ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು ಚಿಕ್ಕಬಳ್ಳಾಪುರ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣುಗಳನ್ನು ವಿತರಿಸಿದರು. ಈ ವೇಳೆ ಮಾತನಾಡಿದ ಬಿಜೆಪಿ ಮುಖಂಡ ಹಾಗೂ ಪವನ್ ಕಲ್ಯಾಣ್ ಅಭಿಮಾನಿ ಅನು ಆನಂದ್, ಮೆಗಾ ಕುಟುಂಬ ಎಂದರೆ ಸಮಾಜ ಸೇವಾ ಕಾರ್ಯಕ್ಕೆ ಮಾದರಿಯಾಗಿದೆ. ದೇಶದಾದ್ಯಂತ ರಕ್ತದಾನದ ಮಹತ್ವ ಸಾರಿದ ಕುಟುಂಬಗಳಲ್ಲಿ ಮೆಗಾ ಕುಟುಂಬಕ್ಕೆ ಅಗ್ರಸ್ಥಾನವಿದೆ. ಆಂಧ್ರಪ್ರದೇಶದ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಜನಪರ ಸೇವೆ ಸಲ್ಲಿಸುತ್ತಿರುವ ಕರ್ನಾಟಕದಾದ್ಯಂತ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಮುಖ್ಯಮಂತ್ರಿಯಾಗಲೆಂದು ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಮಾಡಲಾಗಿದೆ ಎಂದರು.
ಈ ದಿನ ನಮ್ಮ ನೆಚ್ಚಿನ ನಾಯಕರು, ನಟ, ಆಂಧ್ರ ಪ್ರದೇಶದ ಉಪಮಂತ್ರಿಗಳು ಮಂತ್ರಿಗಳು ಶ್ರೀ ಪವನ್ ಕಲ್ಯಾಣ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಎಲ್ಲ ನಮ್ಮ ಬಡ ಮಕ್ಕಳಿಗೆ ಬ್ರೆಡ್ಡು, ಹಣ್ಣು, ಹಾಲು ಹಂಚಲಾಯಿತು. ಯಾಕೆ ಅಂದರೆ ನಾವು ಮೆಗಾ ಫ್ಯಾಮಿಲಿಯಿಂದ ಕಲ್ತಿರೋದು ಸಮಾಜ ಸೇವೆ. ರಕ್ತದಾನ ಶಿಬಿರಗಳನ್ನ ನಡ್ಸ್ಕೊಂಡ್ ಬಂದಿದ್ದೀವಿ, ನೇತ್ರದಾನ ಶಿಬಿರಗಳನ್ನ ನಡ್ಸ್ಕೊಂಡ್ ಬಂದಿದ್ದೀವಿ. ಐವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಸಿ ಆ ಭಗವಂತ ಮುಂದಿನ ಬಾರಿ ಅವ್ರನ್ನ ಸಿ ಎಂ ಆಗಿ ಮಾಡಲಿ ಅಂತ ಹೇಳ್ಬಿಟ್ಟೇನೆ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಇವತ್ತು ಪವನ್ ಕಲ್ಯಾಣ್ ಉಪಮುಖ್ಯಮಂತ್ರಿಗಳಾದ ಆಂಧ್ರ ಸಿ ಎಂ ಮುಂದಿನ ದಿನಗಳಲ್ಲಿ ಆಗ್ಬೇಕಂತೇಳಿ ನಮಗೂ ಆಸೆ ಇದೆ. ಆದರೆ ಐವತ್ತು ಐದನೇ ವರ್ಷ ಹುಟ್ಟುಹಬ್ಬದ ಪ್ರಯತ್ನ ಮಾಡ್ತಾಯಿದ್ದೀವಿ. ಪ್ರತಿಯೊಂದು ವರ್ಷವೂ ಅಷ್ಟೇ ಎಲ್ಲ ಸಮಾಜ ಸೇವೆಗೆ ಮಾಡ್ಕೊಂಬರ್ತಾ ಇರ್ತೀವಿ.
ಸಮಾಜ ಸೇವೆ ಮಾಡ್ತಾರೆ.
ಮತ್ತೊಂದು I camp ಆಗಿರ್ಬೋದು, ಬ್ಲಡ್ ಕ್ಯಾಂಪ್ ಆಗಿರ್ಬೋದು, ಹಲವಾರು ಮತ್ತೊಂದು. ಯಾಕಂದರೆ ಯಾರು ಹಿಂದೆ ಮುಂದೆ ಹೋಗ್ದಿರಾ ಏನೋ ಒಂದು ಕಾರ್ಯಕ್ರಮ ಅಂದರೆ ಎಲ್ಲ ಕೈ ಜೋಡಿಸ್ತಾರೆ. ಅದಕ್ಕೆ ತುಂಬ ಧನ್ಯವಾದಗಳು. ಇನ್ನೊಂದೇನು ಹೇಳಬೇಕಾದ್ರೆ, ಕರ್ನಾಟಕ ಅಂದರೆ ಅವ್ರಿಗೆ ಭಾಳಷ್ಟು ಪ್ರೀತಿ. ಎಲ್ಲಿ ನೋಡಿದ್ರು ಫಸ್ಟ್ ಪ್ರಿಫರೆನ್ಸು ನಮ್ಮ ಕರ್ನಾಟಕವ್ರಿಗೆ ಕೊಡ್ತಾರೆ. ಯಾವುದೇ ಇದು ಹೋದ್ರು ಫಂಕ್ಷನ್ಗೆ ಹೋಗ್ಬೋದು, ಆಡಿಯೋ ಫಂಕ್ಷನ್ಗೆ ಹೋಗ್ಬೋದು, ಪ್ರತಿಯೊಂದು ಕಾರ್ಯಕ್ರಮ ಮೆಗಾ ಫ್ಯಾಮ್ಲಿ ಅಂದಮೇಲೆ ಫಸ್ಟ್ ಪ್ರಿಫರೆನ್ಸು ಬ್ಲಡ್ ಬ್ಯಾಂಕಲ್ಲಿ, I bank ಬ್ಯಾಂಕಲ್ಲಿ ನಮ್ಮ ಕರ್ನಾಟಕಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ.
ಮೊಬೈಲ್ ಬಾಬು ಮಾತನಾಡಿ, ಸನಾತನ ಧರ್ಮ ಉಳಿಸುವಲ್ಲಿ ಮುಂಚೂಣಿಯಲ್ಲಿರುವ ಆಂಧ್ರಪ್ರದೇಶದ ಜನಪ್ರಿಯ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಭವಿಷ್ಯದಲ್ಲಿ ಮುಖ್ಯಮಂತ್ರಿಯಾಗುವ ಎಲ್ಲ ಅವಕಾಶಗಳು ಅವರಿಗಿದೆ. ಮುಖ್ಯಮಂತ್ರಿಯಾದಲ್ಲಿ ಎನ್ ಟಿ ರಾಮಾರಾವ್ ಅವರಂತೆ ಆಂಧ್ರಪ್ರದೇಶವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯಲಿದ್ದಾರೆ ಎಂದರು.
ಈ ದಿನ ನಮ್ಮ ನೆಚ್ಚಿನ ನಾಯಕರು, ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳು, ಜನಸೇನಾ ಪಾರ್ಟಿಯ ಸಂಸ್ಥಾಪಕರು ಆದಂಥ ಪವನ್ ಕಲ್ಯಾಣನವರ ಇವತ್ತು ಐ ಐವತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ಅವರಿಗೆ ಒಳ್ಳೆ ಆರೋಗ್ಯ, ಒಳ್ಳೆ ಉನ್ನತ ಉಪ ಮುಖ್ಯಮಂತ್ರಿ ಅಧಿಕಾರ ಕೊಡ್ಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ನಾವೇನು ಮೆಗಾ ಕುಟುಂಬ ಅಂತಂದ್ರೇನೆ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರ್ತೇವೆ.
ಒಟ್ಟಿನಲ್ಲಿ ಟಾಲಿವುಡ್ ನಟ, ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಕರ್ನಾಟಕದವರಾಗದಿದ್ದರೂ ಅವರಿಗೆ ರಾಜ್ಯದಲ್ಲಿ ಒಳ್ಳೆಯ ಅಭಿಮಾನಿ ಬಳಗವಿದೆ. News bureau, C T V news, Chikkaballapur.